ರಾಜ್ಯ ಸರ್ಕಾರದಿಂದ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ತಾಲೂಕಿನ ಅಲ್ಪಸಂಖ್ಯಾತರಿಗೆ ಗಂಗಾ ಕಲ್ಯಾಣ ಯೋಜನೆ ಸೇರಿದಂತೆ ವಿವಿಧ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ಮಂಜೂರಾಗಿದ್ದು, ಓರ್ವ ಫಲಾನುಭವಿಗೆ ಮೂರು ಲಕ್ಷ ವೆಚ್ಚದಂತೆ ಬೋರ್ವೆಲ್ ವಿದ್ಯುತ್ ಸಂಪರ್ಕ, ವಿದ್ಯುತ್ ಪರಿವರ್ತಕ, ಪಂಪ್ಸೆಟ್, ಮೋಟಾರ್, ಪೈಪ್ಗಳು, ಬೋರ್ಡ್ ಸೇರಿದಂತೆ ಅಗತ್ಯ ಸಾಮಗ್ರಿಗಳನ್ನು ಗಂಗಾ ಕಲ್ಯಾಣ ಯೋಜನೆ ಫಲಾನುಭವಿಗಳಿಗೆ ಕಲ್ಪಿಸಲಾಯಿತು. ತಾಲೂಕಿನ ವಿವಿಧೆಡೆಯ ಅರ್ಹ ಫಲಾನುಭವಿಗಳಿಗೆ ಕ್ಷೇತ್ರದ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ವಿತರಿಸಿದರು. ಜಿಲ್ಲಾ ಅಲ್ಪಸಂಖ್ಯಾತರ ಇಲಾಖಾಧಿಕಾರಿ ಭಾಷಾ ಮತ್ತು ವಾಲ್ಮೀಕಿ ಸಮುದಾಯದ ಮುಖಂಡ ಎನ್ ಟಿ ತಮ್ಮಣ್ಣ ಭಾಗವಹಿಸಿದ್ರು. ವಿವಿಧ ಇಲಾಖೆಗಳ ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದರು ಹಾಗೂ ವಿವಿಧ ಜನಪ್ರತಿನಿಧಿಗಳು, ಮುಖಂಡರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. V G Vrishabhendra, N K S T V four, Kudligi.
ಇಂಥ ಕ್ಲಿಷ್ಟ ಪರಿಸ್ಥಿತಿಯಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಒಂದು ರಾಜ್ಯನ ಇಂಥ ಭೀಕರ ಬರಗಾಲ ಪರಿಸ್ಥಿತಿಯಲ್ಲಿ ಕೂಡ ಅದರದ್ದು ಗೊತ್ತಾಗದಂಗೆ ನೋಡಿ, ಬೇರೆ ಟೈಮಲ್ಲಿ ಏನಾದರೂ ಆಗಿದ್ರೆ ಎಷ್ಟು ಎಷ್ಟೊಂದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇವತ್ತೆಲ್ಲ ಒಂಥರ ಅಪಹಾಸ್ಯ ಮಾಡ್ತಾರೆ ಗ್ಯಾರಂಟಿಗಳ ಬಗ್ಗೆ. ಆದರೆ ಎಷ್ಟೊಂದು ಜನ ಬಡವ್ರಿಗೆ ಆಯ್ತಾ, ಆ ತಾಯಂದ್ರಿಗೆ ಎರಡು ಸಾವಿರ ಬರೋದ್ರಿಂದ ಖಂಡಿತ ಅದ್ರದ್ದು ನೋವು ಕಾಣಿಸ್ತಾ ಇಲ್ಲ ಬರೋದು. ಮತ್ತು ಆ ಹೆಣ್ಮಕ್ಳು ಬಸ್ಸುಗಳಲ್ಲಿ ಯಾವುದೇ ಇದರಿಂದ ಸ್ವಾಭಿಮಾನದಿಂದ ಓಡಾಡ್ತಾ ಇರೋದ್ರಿಂದ ಆ ನೋವು ಕೂಡ ಬರೋದು ಛಾಯೆ ಕಾಣಿಸ್ತಾ ಇಲ್ಲ. ಮತ್ತು ತಿಂಗಳ ತಿಂಗಳ ಕರೆಕ್ಟಾಗಿ ಅಕ್ಕಿ ಮತ್ತು ಎಲ್ಲ ಆಹಾರ ಧಾನ್ಯಗಳು ಮತ್ತು ದುಡ್ಡು ಬರ್ತಾ ಇರೋದ್ರಿಂದ, ಮತ್ತು ವಿದ್ಯುತ್ತೊಂದು ವಿಶೇಷವಾಗಿ ಮನೆಗಳಲ್ಲಿ ಕರೆಂಟಿಂದು ಬಿಲ್ಲುಗಳು ಇದಾಗ್ತಾ ಇರೋದ್ರಿಂದ, ನಿರುದ್ಯೋಗ ಯುವಕರಿಗೂ ಸಮ ಸ್ವಲ್ಪ ಸಮಾಧಾನ ಆಗಿರೋದ್ರಿಂದ ಯಾರಿಗೂ ಅದ್ರ ಭೀಕರತೆ, ಬರದ ಭೀಕರತೆ ಗೋಚರಿಸ್ತಾ ಇಲ್ಲ ಸರ್. ಯಾಕಂದ್ರೆ ನೂರ ಇಪ್ಪತ್ತಾರು ವರ್ಷಗಳಲ್ಲಿ ಅತಿ ಹೆಚ್ಚು ಬರ ಬಂದಿದ್ರು ಕೂಡ ಇವತ್ತು ಒಂದು ಬಡವರ ಪ್ರಕಾರ ಸರ್ಕಾರ, ನೀವಾರಿಸಿರೋ ಸರ್ಕಾರನೇ ಬಂದಿರೋದ್ರಿಂದ ಇವತ್ತು ಅತಿ ಹೆಚ್ಚಾಗಿ ನಮ್ಮನ್ನ ನೀವೆಲ್ಲ ಇಷ್ಟಪಟ್ಟಿದ್ದಕ್ಕೋಸ್ಕರ ಇವತ್ತು ಭೀಕರ ಬರ ಪರಿಸ್ಥಿತಿಯಲ್ಲಿ ಕೂಡ ಒಂದು ಯಶಸ್ವಿಯಾಗಿ ಸರ್ಕಾರನೇ ಒಂದು ನಡೆಸ್ತಕ್ಕಂಥ ಮುನ್ನಡೆಸ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಹದಿನಾರನೇ ತಾರೀಕು ಮತ್ತೆ ಬಹುಶಃ ಹದಿನಾರನೇ ಬಜೆಟ್ ಅನ್ಸ ಹದಿನೈದನೇ ಬಜೆಟ್ ಮಂಡಿಸ್ತಾ ಇದ್ದಾರೆ. ಅದರಲ್ಲಿ ಕೂಡ ನಾವು ವಿಶೇಷವಾಗಿ ರೈತರಿಗೆ, ಬಡವರಿಗೆ ಹೆಚ್ಚಿನ ಆಸಕ್ತಿ ಮುತುವರ್ಜಿ ವಹಿಸ್ತಾರೆ ಅಂತೇಳಿ ನಾನು ತಿಳಿಸ್ತಾ, ಮತ್ತೆ ಸೋಮವಾರ ಅಧಿವೇಶನದಲ್ಲಿ ಕೂಡ ಒತ್ತಾಯ ಮಾಡ್ತೀವಿ ಇದಕ್ಕೆಲ್ಲ ಇನ್ನೂ ಹೆಚ್ಚುವರಿ ಕೊಡ್ಬೇಕಂತ ಹೇಳ್ತಾ, ಮತ್ತೆ ಎಲ್ಲ ಫಲಾನುಭವಿಗಳು ಅಷ್ಟೇ, ನನ್ನ ಮನವಿ ಅಷ್ಟೇ ಆಯ್ತಾ, ಎಲ್ಲ ಮುಖಂಡರುಗಳಿಗೂ ಅಷ್ಟೇ ಆಯ್ತಾ. ನಾವೆಲ್ಲ ಬೇರೆ ಬೇರೆ ರೀತಿ ಅಟ್ಲೀಸ್ಟ್ ಇವತ್ತು ನಾವು ನೀವೊಂದು ಬೈಕಲ್ಲಿ ಬರೋಕ್ಕೆ ಒಂದು ಕಾರಲ್ಲಿ ಬರ ಬರಂತ ನೀವು ಇದ್ದೀರಂತಂದ್ರೆ ಅಟ್ಲೀಸ್ಟ್ ನೀವು ನಿಜವಾಗ್ಲೂ ಒಂದ್ ಸ್ವಲ್ಪ ಜೀವನದಲ್ಲಿ ಏನೋ ಒಂಚೂರು ಮುಂದೆ ಬಂದಿರ ಅಂತೇಳಿ ಇಂಥ ಇಂಥವ್ರನ್ನ ಆಯ್ಕೆ ಮಾಡ್ಬೇಕಾದ್ರೆ ನೀವೇ ನಿರ್ಧಾರ ಮಾಡ್ಬೇಕು. ಯಾಕೆಂದ್ರೆ ಇಂಥದ್ದು ಆಯ್ಕೆ ಮಾಡೋದ್ರಲ್ಲಿ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನಾವು ತುಂಬಾ ನಿರ್ಗತಿಕರು, ಬಡವರು ಭಾಳ ಜನ ಇದ್ದಾರೆ. ನನಗೆ ಎಲ್ಲೂ ನೋಡಿದ್ರು ಅವ್ರ ಪತ್ರಗಳು ಇಟ್ಕೊಂಡು ಬಂದ ಮನೆ ಹತ್ರ ಬಂದಾಗ ಅಸಹಾಯಕರ ಕೇಳೋದು ತುಂಬಾ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಮ್ಮ ಎಲ್ಲ ಮುಖಂಡರುಗಳಿಗೂ ಮನವಿ, ನಿಮ್ ನಿಮ್ ಭಾಗದಲ್ಲೇ ನೀವೇ ಒಂದು ನಿರ್ಧಾರ, ದೃಢ ನಿರ್ಧಾರ ಮಾಡಿ ಅರ್ಹರನ್ನ ಆಯ್ಕೆ ಮಾಡೋದಕ್ಕೆ ನೀವೆಲ್ಲ ಸಹಾಯ ಮಾಡ್ಬೇಕಂತ ಕೇಳ್ತೀನಿ. ಯಾಕೆಂದ್ರೆ ತುಂಬಾ ಜನ ಆ ಅರ್ಹರಿಗೆ ಇದು ಫಲಾನುಭವಿಗಳಾಗಿ ಅವ್ರಿಗೆ ನಿಜವಾಗ್ಲೂ ಉಪಯೋಗ ಆಗ್ಲಿ ಅಂತೇಳಿ ನಾನು ಕೇಳ್ಕೊಂತೀನಿ. ಮತ್ತೆ ಇವೆಲ್ಲವೂ ನೋಡಿ ಎಷ್ಟು ಒಳ್ಳೆ quality I S I mark ಇರೋಂಥದ್ದು, ಉತ್ತಮ ಉತ್ಕೃಷ್ಟ ಗುಣಮಟ್ಟದ ಇದನ್ನ ಸರ್ಕಾರ ಒದಗಿಸ್ತಾ ಇದೆ. ಇದರಿಂದ ನಿಜವಾಗ್ಲೂ ಅವ್ರ ಜೀವನ ಮಟ್ಟ ಸುಧಾರಿಸಲಿ ಅನ್ನೋದಷ್ಟೇ ಉದ್ದೇಶ. ಸೊ ಅದಕ್ಕೋಸ್ಕರ ಇದನ್ನ ಎಲ್ಲ ನಮ್ಮ ಮುಖಂಡರುಗಳು ಇದನ್ನ ಯಾವುದೇ ರೀತಿ ಬೇರೆ ರೀತಿ ಉಪಯೋಗ ಮಾಡ್ದಂಗೆ ನಿಮ್ಮ ಬೋರ್ವೆಲ್ಗಳಲ್ಲಿ, ನಿಮ್ಮ ಜಮೀನುಗಳಲ್ಲಿ ಇದನ್ನ ಉಪಯೋಗಿಸ್ಕೊಂಡು ನಿಮ್ಮ ಜೀವನ ಮಟ್ಟ ಸುಧಾರಿಸ್ಕೋಬೇಕಂತ ಮನಸ್ಸಿಂದ ನಾವು ಬೇಡ್ಕೊಂಡು ಮಾಡಿದಕ್ಕೆ ತುಂಬಾ ನೀರು ಬಂದಿದ್ದು ನಾನು ನಿಜವಾಗ್ಲೂ ಬಹಳ ಖುಷಿ ಆಯ್ತು. ಅದೇ ತರ ಏನಿದು ನೋಡಿ, ಇದು ನಾವೆಲ್ಲ ಅನ್ಕೊಂತೀವಿ ಏನೋ ಸುಮ್ಮನೆ ಯಾರೋ ಇದನ್ನ ಏನಾನೋ ಉಪಯೋಗ ಮಾಡ್ಕೊಂಡ್ಬಿಡ್ತಾರೆ, ಸುಮ್ಮನೆ ಇದು ಗೌರ್ಮೆಂಟು ಸುಮ್ಮನೆ ಏನೋ ತೇಪೆ ಹಚ್ಚಕ್ಕೆ ಎಲೆಕ್ಷನ್ಗೋಸ್ಕರ ರಾಜಕೀಯಕ್ಕೋಸ್ಕರ ಇವೆಲ್ಲ ಮಾಡ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಂಥ ಕೆಲವೊಂದು ಈಗ ನೇರ ಸಾಲ ಆಗ್ಲಿ, ನನಗೆ ಅತಿ ಹೆಚ್ಚು ಒತ್ತಡ ಸದ್ಯಕ್ಕೆ ಇರೋಂಥ ಒಂದು ಈ ಸದ್ಯಕ್ಕೆ ಅಂತಂದ್ರೆ ಈ ನಿಗಮಗಳದ್ದು ನಿರ್ಧಾರ ಮಾಡೋದನ್ನ, ಫಲಾನುಭವಿಗಳನ್ನ ಆಯ್ಕೆ ಮಾಡೋದು ಅತ್ಯಂತ ಕಠಿಣ ನಿರ್ಧಾರ ಆಗ್ಬಿಟ್ಟಿದೆ. ಈಗ ನೇರ ಸಾಲ ಆಗಿರ್ಬೋದು, ಗಂಗಾ ಕಲ್ಯಾಣ ಆಗಿರ್ಬೋದು, ಸ್ವಾವಲಂಬಿ ಸಾರಥಿ ಆಗಿರ್ಬೋದು. ಸೊ ಈಗ ನಮ್ಮ ಮುಂದಿನ ಗುರಿ ಏನಪ್ಪಾ ಅಂತಂದ್ರೆ, ಆಯ್ತಾ, ಏನ್ ಇವೆಲ್ಲ ಅರ್ಜಿ ಹಾಕಿದರೆ ಅವ್ರಿಗೆಲ್ಲ ಮುಂದಿನ ದಿನಗಳಲ್ಲಿ ಒಂದಲ್ಲ ಒಂದ್ ರೀತಿಲಿ ಯಾವ್ದೋ ಒಂದ್ ರೀತಿಲಿ ಎಲ್ಲಾ ಫಲ ಎಲ್ಲಾರನ್ನೂ ಫಲಾನುಭವಿಗಳಾಗಿ ಮಾಡ್ಬೇಕನ್ನೋದು ನಮ್ಮ ಗುರಿ. ಅದಕ್ಕೋಸ್ಕರ ಈಗ ಏನೀಗ ಆರು ಸ್ವಾವಲಂಬಿ ಸ್ವಾರ್ಥಿ ಇದೆ, ಆ ಎಂಟ್ನೂರ ಹನ್ನೆರಡು ನೂರು ಅಪ್ಲಿಕೇಶನ್ಸ್ ಬಂದಿದೆ. ಕೆಲವು ನಿಗಮಗಳಲ್ಲಿ ಒಂದೇ ಒಂದು ಗಂಗೆ ಕಲ್ಯಾಣ ಇದೆ, ಎಂಟ್ನೂರು ಸಾವಿರ ಅಪ್ಲಿಕೇಶನ್ಸ್ ಬಂದಿದೆ. ಈ ಪರಿಶಿಷ್ಟ ವರ್ಗಗಳಲ್ಲಿ ಸ್ವಲ್ಪ ಜಾಸ್ತಿ ಇದಾವೆ, ಬೇರೆ ಬೇರೆ ಎಲ್ಲ ಕಡಿಮೆ ಇದೆ. ಸೊ ನಾವು ಹೇಗೆ ಇದನ್ನ ಬ್ಯಾಲೆನ್ಸ್ ಮಾಡೋದು, ಹೋಬಳಿ ಮಟ್ಟದಲ್ಲಿ ಕೊಡ್ಬೇಕು, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಕೊಡ್ಬೇಕು, ತಾಲೂಕ್ ಪಂಚಾಯತ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಗೆ ತುಂಬಾ ಬೇಜಾರಾಗಿ ಇವತ್ತು ನಾವು ಎಲ್ಲಾ ಇಲಾಖೆಗಳಿಗೆ, ಎಲ್ಲಾ ಅಭಿವೃದ್ಧಿ ನಿಗಮಗಳು ಕೂಡ ಪತ್ರ ಈಗಾಗ್ಲೇ ನಾವು ಪತ್ರ ಬರೆದಿದ್ದೇವೆ, ನಮ್ಮ ಹೆಚ್ಚುವರಿ ಬೇಕೇ ಬೇಕಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇಲ್ಲಿ ವಿಶೇಷವಾಗಿ ಕಡುಬಡವರು, ಕೂಲಿ ಕಾರ್ಮಿಕರು, ಸಣ್ಣ ಸಣ್ಣ ರೈತರು, ಅರ್ಹರು ಇರೋಂಥ ಜಾಗ ಇದು. ಕಲ್ಯಾಣ ಕರ್ನಾಟಕದ ಅತಿ ಹಿಂದುಳಿದ ತಾಲೂಕಾಗಿರೋದ್ರಿಂದ ತುಂಬಾ ಅರ್ಹರು ಇಂಥ ಫಲಾನುಭವಿಗಳಾಗಂತ ಸಾಧ್ಯತೆಗಳು ಜಾಸ್ತಿ ಇದಾವೆ. ಅದಕ್ಕೋಸ್ಕರ ನೀವು ಕೊಟ್ಟಿರೋ ಏನು ಈ ಆಯ್ಕೆಗಳು, ಮಾನದಂಡಗಳು ಮತ್ತೆ ಇವು ಏನು ನಂಬರ್ಸ್ ಕೊಟ್ಟಿದ್ರೆ ಸಾಕಾಗ್ತಾ ಇಲ್ಲ. ಇನ್ನು ಹೆಚ್ಚಿನ ಇದ್ರ ಹೆಚ್ಚುವರಿ ಅನುದಾನ ಕೊಟ್ಬಿಟ್ಟು ಎಲ್ಲರಿಗೂ ಉಪಯೋಗ ಆಗಂತ ಕೆಲಸ ಆಗ್ಬೇಕಂತ ಹೇಳ್ಬಿಟ್ಟು ಎಲ್ಲ ಮಂತ್ರಿಗಳಿಗೂ, ಎಲ್ಲ ಇಲಾಖೆ ಕಾರ್ಯದರ್ಶಿಗಳಿಗೂ, ಅಭಿವೃದ್ಧಿ ನಿಗಮದ ಕಾರ್ಯದರ್ಶಿಗಳಿಗೂ ಪತ್ರ ಮುಖೇನ ನಾವು ಈಗಾಗಲೇ ಕಳ್ಸಿದೀವಿ. ಸೋಮವಾರ ಅಧಿವೇಶನ ಸ್ಟಾರ್ಟ್ ಆಗ್ತಾ ಇದ್ರೆ ಮತ್ತೆ ಎಲ್ಲರನ್ನು ಭೇಟಿ ಮಾಡಿ ನಾನು ಮತ್ತೆ ಒತ್ತಾಯ ಮಾಡ್ತೀನಿ. ಜೊತೆಗೆ ಮತ್ತೆ ಈ ಹದಿನಾರಕ್ಕೆ
ಸರ್, ನಿಮಗೆ ಕೇಳಿದ್ದು ಹೇಳಿ. ಅನುದಾನ ಯಾರು ನಾಗೇಂದ್ರ ಸರ್ ಕೇಳಿದ್ದು ಹೇಳ್ಬಿಟ್ಟು.
ಹ್ಮ್ ಹದಿನಾರನೇ ತಾರೀಕು ಮತ್ತೆ ಬಜೆಟ್ ಇದೆ. ಮುಂದಿನ ಬಜೆಟ್ ಅಲ್ಲಿ ಕೂಡ ಸನ್ಮಾನ್ಯ ಬಡವರ ಬಗ್ಗೆನೆ.